Rim rim. A C ಬಾಡೊಂದು.
Encounter ನಡೆದ ನವೆಂಬರ್ ಹದಿನೇಳು. ಹೀಗಾಗಿ ಯಾರಾದ್ರೂ ಹಿಂದೆ ಇದ್ದಂಥವ್ರು ಇಲ್ಲಿ ಬರ್ಬೋದಾ ಅನ್ನುವಂಥದ್ರ ಬಗ್ಗೆ ಅವರೊಂದು ಕಣ್ಣಿಟ್ಕೊಂಡೇ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಇವರಲ್ಲಿ ಪ್ರತ್ಯಕ್ಷರಾಗ್ತಾರೆ. ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಭಾರಿ ಸುದ್ದಿ. ಆ ಸುದ್ದಿ ಏನಂತ ಹೇಳಿದ್ರೆ ಎನ್ಕೌಂಟರ್. ಎನ್ಕೌಂಟರ್ ಯಾರ್ದಂತ ಹೇಳಿದ್ರೆ ನಕ್ಸಲ್ ಎನ್ಕೌಂಟರ್. ಹಾಗಾದ್ರೆ ಯಾರು ಎನ್ಕೌಂಟರ್ಗೆ ಆದ್ರು ಅಂತ ನೋಡಿದ್ರೆ ವಿಕ್ರಮ್ ಗೌಡ. ಎಲ್ಲಿ ನಡೆಯಿತು ಅಂತ ಹೇಳಿದ್ರೆ ಉಡುಪಿ ಜಿಲ್ಲೆಯ ಕಾರ್ಕಳದ ಹತ್ರ ಇರುವ ಹೆಬ್ರಿ ತಾಲೂಕಿನ ಕಬ್ಬಿನಾಲೆ ಹತ್ ಪಿತಬೈಲು ಅನ್ನುವಂತ ಏರಿಯಾ. ಅರೆ ಏನು ಹತ್ತು ವರ್ಷ ಆಯ್ತು ಯಾವುದೇ ನಕ್ಸಲರ ಸುದ್ದಿ ಇರ್ಲಿಲ್ಲ, ಸುಮಾರು ಜನ ಸರೆಂಡರ್ ಆಗಿದ್ರು. ಈಗ ದಿಢೀರ್ನೆ ಹೇಗೆ ನಕ್ಸಲರು ಇಲ್ಲಿ ಪ್ರತ್ಯಕ್ಷವಾದರು? ಎಲ್ಲಿತ್ತು ಆಂಟಿ ನಕ್ಸಲ್ ಫೋರ್ಸು? ಯಾವುದೇ ಕೂಬಿಂಗ್ಗಳ ಸುದ್ದಿಗಳಿರ್ಲಿಲ್ಲ ಅನ್ನುವಂಥದ್ದು ನಿಮಗೆ ವಿಶೇಷ ಮತ್ತು ವಿಚಾರ ಅನಿಸ್ಬೋದು. ಆದ್ರೆ ಇದಕ್ಕೆಲ್ಲ ಮೂಲ ಮತ್ತೆ ಕಾರಣ ಹುಡ್ಕೊಂಡು ಹೋದ ಕೂಡಲೇ ಸ್ವಲ್ಪ ಕೇರಳ ಸೈಡ್ ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕೇರಳದಲ್ಲಿ ಆಪರೇಷನ್ ಥಂಡರ್ ಬೋಲ್ಟ್ ಅಂತ ಹೇಳಿ ನಕ್ಸಲರ ವಿರುದ್ಧ ದೊಡ್ಡ ಮಟ್ಟದ ಅಲ್ಲಿ ಪೊಲೀಸರು, ಅಲ್ಲಿ ಸರ್ಕಾರ ಕಾರ್ಯಾಚರಣೆಯನ್ನು ಪ್ರಾರಂಭವಾಗುತ್ತೆ. ಸುಮಾರು ಜನರನ್ನ ಹುಡುಕಿ ಹುಡುಕಿ ತೆಗಿತಾ ಇರ್ತಾರೆ ಕೇರಳದವರು. ಇದೇ ಸಮಯದಲ್ಲಿ ಅಲ್ಲಿ ಏನಂತ ಹೇಳಿದ್ರೆ ಮರು ಚುನಾವಣೆ ಬರುತ್ತೆ. ಆ ಚುನಾವಣೆ ಎಲ್ಲಿ ಅಂತ ಹೇಳಿದ್ರೆ ಇಡೀ ದೇಶವನ್ನೇ ಗಮನ ಸೆಳೆದಂಥ ಚುನಾವಣೆ ವೈನಾಡಲ್ಲಿ. ವೈನಾಡಲ್ಲಿ ಚುನಾವಣೆ ಇರೋದ್ರಿಂದ ಈ ವೈನಾಡು ಬಂದ್ಬಿಟ್ಟು ನಾಗರಹೊಳೆ, ಬಂಡೀಪುರ ಈ ಅರಣ್ಯ ಪ್ರದೇಶದಲ್ಲೇ ಬರುತ್ತೆ. ಇಲ್ಲಿ ಮೂರು ಕರ್ನಾಟಕ, ತಮಿಳುನಾಡು ಹಾಗೆ ಕೇರಳದ ಗಡಿಗಳು ಸೇರ್ಕೊಳ್ತವೆ. ಇಲ್ಲಿ ವಿಶೇಷವಾಗಿ ನಕ್ಸಲರಿರ್ತಾರೆ. ಯಾವಾಗ ಚುನಾವಣೆ ಘೋಷಣೆ ಆಗುತ್ತೆ ಆಗ ಇಲ್ಲಿ ದೊಡ್ಡ ಮಟ್ಟದ ಕೂಬಿಂಗ್ ಕಾರ್ಯಾಚರಣೆ ಆಗುತ್ತೆ, ಆಪರೇಷನ್ ಥಂಡರ್ ಬೋಲ್ಟ್ ಅನ್ನುವಂಥ ಹೆಸರಲ್ಲಿ ಕೇರಳ ಪೊಲೀಸರದು. ಸೊ ಇದಾದ ನಂತರ ಆಗ ಏನಾಗುತ್ತೆ ಅಂದ್ರೆ ಅಲ್ಲಿರುವಂಥ ಕೆಲವೊಂದು ನಕ್ಸಲ್ ತಂಡರು ತಮ್ಮ ಮೂಲ ಜಾಗಕ್ಕೆ ಅಂತ ಹೇಳಿ ತಮ್ಮ ತಮ್ಮ ಜಾಗ ಎಲ್ಲಿ ಅಲ್ಲಿಗೆ ಸ್ಥಳ ಬದಲಾವಣೆಯನ್ನ ಮಾಡ್ತಾರೆ. ಅದರಲ್ಲಿ ಈ ಭಾಗದಲ್ಲಿದ್ದ ವಿಕ್ರಮ್ ಗೌಡ ಏನ್ ಎನ್ಕೌಂಟರ್ ಇವತ್ತು ಎನ್ಕೌಂಟರ್ ಆಗಿದೆ, ಆ ವ್ಯಕ್ತಿ ಹೆಬ್ರಿ ಹತ್ರ ನಾಲ್ಪಾಡು ಅಂತ ಹೇಳಿದ್ರೆ ಕೂಡ್ಲು ಅಂತ ಹೇಳಿ ಊರಿದೆ, ಈ ಊರಿನವನು, ಅಂದ್ರೆ ಇದು ಕಬ್ಬಿನಾಲೆ ಹತ್ರನೇ ಬರುವಂತದ್ದು. ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದಾದ ನಂತರ ಇನ್ನೊಂದು ಅಂತ ಹೇಳಿದ್ರೆ ಈ ವ್ಯಕ್ತಿ ನೇತ್ರಾವತಿ ತಂಡದ ಮುಖ್ಯಸ್ಥನಾಗಿ ವಿಕ್ರಮ್ ಗೌಡ. ಹಾಗೇನೆ ಇನ್ನೊಂದು ಅಂತ ಹೇಳಿದ್ರೆ ಮಂಡಗಾರು ಲತಾ ಅಂತ ಹೇಳಿ ಮಲೆನಾಡು ನಕ್ಸಲ್ ತಂಡದ್ದೇನಿರುತ್ತೆ ಅದ್ರ ಮುಖ್ಯ. ಸೊ ಒಟ್ಟಾರೆಯಾಗಿ ಇವರು ಅವರು ತಮ್ಮ ಮೂಲ ಸ್ಥಳಕ್ಕೆ ಬರ್ತಾರೆ. ಮೂಲ ಸ್ಥಳಕ್ಕೆ ಬಂದ ಮೇಲೆ ಇಲ್ಲಿ ಯಾವುದೇ ಆಂಟಿ ನಕ್ಸಲ್ ಫೋರ್ಸು ಇತ್ತೀಚೆಗೆ ಏನು ಅದ್ರ ಬಗ್ಗೆ ಸುದ್ದಿನೇ ಇರಲಿಲ್ಲ, ಯಾವುದೇ ರೀತಿಯ ಕಾರ್ಯಾಚರಣೆಗಳು ನಮ್ಗೆ ನೋಡ್ತಾ ಇರಲಿಲ್ಲ ಕಳೆದ ಒಂದು ಹತ್ತು ಹನ್ನೆರಡು ವರ್ಷದಿಂದ ಅನ್ನುವಂಥದ್ದು ನಿಮಿಸ್ಬೋದು. ಆದ್ರೆ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಅಂತ ಹೇಳಿದ್ರೆ ಇಲ್ಲೊಂದು ಈದು ಅನ್ನೋದು ಒಂದು ಗ್ರಾಮ ಇದೆ. ಎಲ್ಲಿ ಕಾರ್ಕಳದ ಹತ್ರ ಈದು ಅನ್ನೋ ಗ್ರಾಮ ಇದೆ. ಈ ಗ್ರಾಮಕ್ಕೆ ನೀವು ಸ್ವಲ್ಪ ವರ್ಷಗಳ ಹಿಂದೆ ಹೋದ್ರೆ ಇಲ್ಲಿ ಒಂದು ಎನ್ಕೌಂಟರ್ ಆಗಿರುತ್ತೆ. ಅದು ನವೆಂಬರ್ ತಿಂಗಳು ಹದಿನೇಳನೇ ತಾರೀಕಿಗೆ ಆಗಿರುತ್ತೆ. ಆ ಎನ್ಕೌಂಟ್ರಲ್ಲಿ ಎನ್ಕೌಂಟ್ರಿಗೆ ಆ ಎನ್ಕೌಂಟ್ರಲ್ಲಿ ಸತ್ತಂತವ್ರು ಅಂತ ಹೇಳಿದ್ರೆ ಒಂದು ಪಾರ್ವತಿ ಮತ್ತೆ ಹಾಜಿಮಾ, ಇನ್ನೊಬ್ರು ಇನ್ನೊಬ್ರಿಗೆ ಏಟು ಬೀಳುತ್ತಲ್ಲಿ. ಸೊ ಇದು ಇದು ಗ್ರಾಮದಲ್ಲಿ ಮಧ್ಯರಾತ್ರಿಯಲ್ಲಿ ಈ ಎನ್ಕೌಂಟರ್ ನಡೆಯುತ್ತೆ. ಈ ಎನ್ಕೌಂಟರ್ ನಡೆದಿದ್ದು ನವೆಂಬರ್ ತಿಂಗಳು ಹದಿನೇಳನೇ ತಾರೀಕು. ಹೀಗಾಗಿ ಈ ನಕ್ಸಲ್ ಟೀಮ್ ಅವ್ರು ಏನು ಅಲ್ಲಿ ವಯನಾಡು ಆ ಕಡೆಯಿಂದ ಕೇರಳದಿಂದ ಇಲ್ಲಿ ಶಿಫ್ಟ್ ಆಗಿರ್ತಾರೆ. ಇವರು ಆ ಜಾಗಕ್ಕೆ ಮೊನ್ನೆ ಹೋಗಿರ್ತಾರೆ, ಹದಿನೇಳನೇ ತಾರೀಕು ಹೋಗಿರ್ತಾರೆ ಅಂತ ಹೇಳಿದ್ರೆ ಅವ್ರದ್ದೇನೋ ಒಂದು ಸಂತಾಪ ಸಭೆನೋ ಇನ್ನೊಂದು ಇರ್ಬೋದು. ಆ ಸಮಯದಲ್ಲಿ ಅಲ್ಲಿ ಒಂದು ಬಂಡೆಗಲ್ ಹತ್ರ ಐದು ಜನ ನಿಂತ್ಕೊಂಡಿರ್ತಾರೆ. ನಿಂತ್ಕೊಂಡಾಗ ಇದನ್ನ ನೋಡುವಂಥದ್ದು ಕೆಲವೊಂದು ಪತ್ರಕರ್ತರು ಅಥವಾ ಪತ್ರಕರ್ತರಿಗೆ ಇದ್ರ ಮಾಹಿತಿ ಬರುತ್ತೆ. ಯಾಕಂತ ಹೇಳಿದ್ರೆ ಇದು ಎನ್ಕೋ ಎನ್ಕೌಂಟರ್ ನಡೆದ ನವೆಂಬರ್ ಹದಿನೇಳು, ಹೀಗಾಗಿ ಯಾರಾದ್ರೂ ನಕ್ಸಲ್ ಹಿಂದೆ ಇದ್ದಂಥವ್ರು ಇಲ್ಲಿ ಬರ್ಬೋದಾ ಅನ್ನುವಂಥದ್ರ ಬಗ್ಗೆ ಅವರೊಂದು ಕಣ್ಣಿಟ್ಕೊಂಡೇ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಇವರಲ್ಲಿ ಪ್ರತ್ಯಕ್ಷರಾಗ್ತಾರೆ. ಯಾವಾಗ ಈ ಪ್ರತ್ಯಕ್ಷರಾಗ್ತಾರೆ ಆಗ ಇದು ವೆಬ್ಸೈಟಲ್ಲಿ ಕೆಲವೊಂದು ಪೇಪರ್ಗಳಲ್ಲಿ ವರದಿ ಆಗುತ್ತೆ. ಆಗ ಏನು ಆಂಟಿ ನಕ್ಸಲ್ ಫೋರ್ಸ್ ಅನ್ನೋದು ಕಾರ್ಕಳದಲ್ಲಿದೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಪೇಪರ್ನವ್ರು ಹಿಂದೆ ಬೀಳ್ತಾರೆ. ಇದು ಸುದ್ದಿನಾ ಸರಿನಾ ತಪ್ಪಾ, ನಕ್ಸಲ್ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಸುಳ್ಳು ಸುದ್ದಿನೇ ಆಗಿರ್ಬೋದು ಅಂತ ಹೇಳಿ. ಅದಾದ ಸ್ವಲ್ಪ ದಿನದ ನಂತರ ಅದರಲ್ಲೊಬ್ಬ ವ್ಯಕ್ತಿ ನಕ್ಸಲ್ ಸಿಗ್ತಾನೆ. ಸಿಕ್ಕಾದ ನಂತರ ಅವನ ವಿಚಾರಣೆ ಶೃಂಗೇರಿಯಲ್ಲಿ ನಡೆಯುತ್ತೆ. ಶೃಂಗೇರಿಯಲ್ಲಿ ಯಾವಾಗ ನಡೆಯುತ್ತೆ ಆಗ ಸುಮಾರು ವೆಪನ್ಸು ಇನ್ನೊಂದು ಗೊತ್ತಾಗುತ್ತೆ. ಆಗ ಯಾರ್ಯಾರಿದ್ದಾರೆ, ಏನಿದ್ದಾರೆ, ಎಲ್ಲಿ ಬೀಡ್ಬಿಟ್ಟಿದ್ದಾರೆ ಅನ್ನೋದು ಇವರು ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗತ್ತೆ. ಆಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಗೂಢಚಾರಿಗಳನ್ನ ಎಲ್ಲಾ ಜಾಗದಲ್ಲೂ ಆ ಭಾಗದಲ್ಲಿ ಅಂತ ಹೇಳಿದ್ರೆ ಕಬ್ಬಿನಾಲೆ ಇರ್ಬೋದು ಅಥವಾ ಹೆಬ್ರಿ ಭಾಗ ಇರ್ಬೋದು, ಈದು ಇರ್ಬೋದು, ಇಲ್ಲೆಲ್ಲರನ್ನು ಬಿಟ್ಟು ಬಿಡ್ತಾರೆ. ಅಂತ ಹೇಳಿದ್ರೆ ತಾವೇನು ಮೊದಲು ಕೂಬಿಂಗ್ ಕಾರ್ಯಾಚರಣೆ ಮಾಡ್ತಾ ಇದ್ರು ಆ ಪೂರ್ತಿ ವೇನ ಚೇಂಜ್ ಮಾಡ್ಕೊಳ್ತಾರೆ. ಅಂದ್ರೆ ತಮ್ಮ ಅಂತ ಹೇಳಿದ್ರೆ ತಮ್ಮ ಕಾರ್ಯಾಚರಣೆ ರೂಪವನ್ನ ಬದಲು ಮಾಡಿ ಇವ್ರೇನ್ ಮಾಡ್ತಾರೆ, ಇವ್ರನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ, ಎಲ್ಲಿದ್ದಾರೆ ಏನು ಅಂತೇಳಿ. ಯಾಕಂದ್ರೆ ಇವ್ರಿಗೊಂದು ಪಕ್ಕಾ ಮಾಹಿತಿ ಇರುತ್ತೆ.
ಆಹಾರವನ್ನ ಹುಡುಕ್ತಾ ಇದ್ದಾರೆ ಅಂತೇಳಿ. ಅಂದ್ರೆ ಆಹಾರ ಅಂತ ಹೇಳಿದ್ರೆ ಇವ್ರು ಬೇಕೇ ಬೇಕಾಗುತ್ತೆ. ಕಾಡಿನಲ್ಲಿದ್ದಾರೆ ಅಂದ ಕೂಡಲೇ ಅವ್ರು ಗಡ್ಡೆ ಗೆಣಸುತ್ತೋ ತಿಂದು ಮನುಷ್ಯ ಎಷ್ಟು ದಿವಸ ಅಂತ ಬದುಕಲಿಕ್ಕೆ ಸಾಧ್ಯ? ಹೀಗಾಗಿ ಅಕ್ಕಿ, ಬೇಳೆ, ಗೋಧಿ ಏನಾದ್ರೂ ಹುಡ್ಕೊಂಡಿವ್ರು ಯಾವ್ದಾದ್ರು ಕಿರಾಣಿ ಅಂಗಡಿ ಹತ್ರ ಬರ್ತಾರೆ ಅಥವಾ ಯಾರಾದ್ರೂ ಇವರಿಗೆ ಕೊಡುವಂತ ಕೊಡಿಸ್ತಾರೆ ಅನ್ನುವಂಥದ್ದು ಒಂದು ಮಾಹಿತಿ ತಂದು ಕೊಡ್ಬೋದು ಅನ್ನುವಂಥದ್ದು ಮಾಹಿತಿ ಇದ್ದೇ ಇರುತ್ತೆ. ಹೀಗಾಗಿ ಪೂರ್ತಿ ಇವ್ರು ಏನಂತ ಹೇಳಿದ್ರೆ ಸಂಪೂರ್ಣವಾಗಿ ಅಂತ ಹೇಳಿದ್ರೆ ತಮ್ಮ ಈ ಕಾರ್ಯಾಚರಣೆ ಶೈಲಿನ ಬದಲಿಸ್ಕೊಂಡು ಬೇರೆ ಬೇರೆ ವೇಷದಲ್ಲಿ ಇವರೆಲ್ಲ ಕಡೆ ತಿರುಗಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರಿಗೊಂದು ಖಚಿತವಾದ ಮಾಹಿತಿ ಬರುತ್ತೆ. ಅದೇನಂತ ಹೇಳಿದ್ರೆ ಈ ರೀತಿ ಅವರು ದಿನ ದಿನಸಿ ಪದಾರ್ಥವನ್ನ ತಗೊಳ್ಳಿಕ್ಕೆ ಒಂದು ಕಡೆ ತಗೊಳ್ಳಿಕ್ಕೆ ಬರ್ತಾರೆ. ಅದು ಎಲ್ಲಿ ಅಂತ ಹೇಳಿದ್ರೆ ಕಬ್ಬಿನಾಲೆ ಹತ್ರ ಇರುವಂತ ಪಿತಬೈಲು ಏನಿದೆ ಇಲ್ಲಿ ಕಾಡಿನ ಮಧ್ಯ ಸುಮಾರು ಅದನ್ನ ಬಿಟ್ಟು ಒಂದು ಏಳೆಂಟು ಕಿಲೋಮೀಟರ್ ಒಳಗೆ ಬರ್ತಾರೆ ಅಂತ ಹೇಳಿ. ಹಾಗಾಗಿ ಇವ್ರೇನಂದ್ರೆ ಆಂಟಿ ನಕ್ಸಲ್ ಫೋರ್ಸ್ ಇಲ್ಲೆಲ್ಲ ಪೂರ್ತಿ ಸುತ್ತುವರಿತಿ ಈ ಜಾಗನ. ಸುತ್ತುವರೆದಾಗ ಸುಮಾರು ನಾಲ್ಕರಿಂದ ಐದು ಜನರಿರುವಂತ ತಂಡ ಏನಾಗುತ್ತೆ ಅಲ್ಲಿ ರಾತ್ರಿ ಬರುತ್ತೆ. ಬಂದಾಗ ಇವ್ರು ಏನಂದ್ರೆ ಟ್ರ್ಯಾಪ್ ಆಗ್ತಾರೆ. ಟ್ರ್ಯಾಪ್ ಆದಾಗ ಎರಡು ಕಡೆಯಿಂದ ಗುಂಡಿನ ಚಕಮಕಿ ಆಗುತ್ತಂತೆ ಅನ್ನುವಂಥದ್ದು ಪೊಲೀಸರ ಮಾಹಿತಿ. ಮಧ್ಯರಾತ್ರಿ ಎರಡು ಗಂಟೆಗೆ ವಿಕ್ರಮ್ ಗೌಡ ಎನ್ಕೌಂಟರ್ನಲ್ಲಿ ಸಾಯ್ತಾರೆ. ಹಾಗಾದ್ರೆ ಯಾರೀ ವಿಕ್ರಮ್ ಗೌಡ, ಎಲ್ಲಿಂದ ಬಂದ್ರು, ಯಾವಾಗ ಈ ಹೋರಾಟದಲ್ಲಿ ತೊಡ್ಕೊಂಡ್ರು ಅಂತ ನಾವು ನೋಡ್ತಾ ಹೋದ್ರೆ ಸುಮಾರು ಎರಡ್ ಸಾವಿರನೇ ಇಸ್ವಿಯಲ್ಲಿ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಒಂದು ಸಮಸ್ಯೆ ಶುರುವಾಗುತ್ತೆ. ಆ ಸಮಸ್ಯೆ ಏನಂತ ಹೇಳಿದ್ರೆ ಕುದುರೆಮುಖ ರಾಷ್ಟ್ರೀಯ ವ್ಯಾಪ್ತಿ ಅಂದ್ರೆ ಉದ್ಯಾನವನ, ರಾಷ್ಟ್ರೀಯ ಉದ್ಯಾನವನ ಇದೆ. ಇಲ್ಲಿ ಎಲ್ಲರನ್ನು ಇಲ್ಲಿರುವಂತ ಮೂಲ ಗ್ರಾಮಸ್ಥರು ಇರ್ಬೋದು, ಅಲ್ಲಿರುವಂತ ಆದಿವಾಸಿಗಳಿರ್ಬೋದು, ಬುಡಕಟ್ಟು ಜನಾಂಗದವರು ಇರ್ಬೋದು, ಇವರನ್ನೆಲ್ಲ ಒಕ್ಕಲೆಬ್ಬಿಸ್ತಾರೆ ಬೇರೆ ಅಂತ ಹೇಳಿದ್ರೆ ಕಾಡನ್ನ. ಯಾಕಂದ್ರೆ ಅಲ್ಲಿ ಕಾಡಲ್ಲಿ ಇರುವಂತವ್ರಿಗೆ ಅವ್ರ ಹೆಸರಲ್ಲಿ ಯಾರ ಹೆಸರಲ್ಲೂ ಜಮೀನು ಇರುದಿಲ್ಲ. ಎಷ್ಟೋ ವರ್ಷಗಳಿಂದ ತೋಟ ಮಾಡ್ಕೊಂಡಿರ್ಬೋದು, ಗದ್ದೆ ಮಾಡ್ಕೊಂಡಿರ್ಬೋದು, ಅವ್ರು ಅದರಿಂದನೇ ಜೀವಿಸ್ತಾ ಇರ್ತಾರೆ. ರಾಷ್ಟ್ರೀಯ ಉದ್ಯಾನವನ ಆದ ಕೂಡ ಅಲ್ಲಿಂದ ಬಿಟ್ಟು ಹೋಗ್ಬೇಕನ್ನುವ ಹೊತ್ತಿಗೆ ಆಗ ಇಲ್ಲಿ ಏನಂತ ಹೇಳಿದ್ರೆ ನಕ್ಸಲರು ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟೇನಂತ ಹೇಳಿದ್ರೆ ಅಂತ ಹೇಳಿದ್ರೆ ಅವ್ರಿಗೆ ಈ ವಿಷಯಗಳನ್ನ ಅವ್ರಿಗೆ ಹೇಳ್ತಾರೆ. ಈ ರೀತಿ ನಿಮ್ಮ ಅಂದ್ರೆ ಅವ್ರ ಹತ್ರ ಇವ್ರು ತಮ್ಮ ಅಳಲನ್ನ ತೋಡ್ಕೊಂಡಾಗ ಅವ್ರು ಅವರ ಅಳಲನ್ನ ತೋಡ್ಕೊಳ್ತಾರೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ನಕ್ಸಲ್ ಚಟುವಟಿಕೆ ಅನ್ನೋದು ಇಲ್ಲಿ ಸ್ಟಾರ್ಟ್ ಆಗುತ್ತೆ ಇದೇ ಸಮಯಕ್ಕೆ. ಆಗ ಸಾಕೇತ್ ರಾಜನ್ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಇರ್ತಾರೆ. ಇದೇ ಸಮಯದಲ್ಲಿ ಹೆಂಗ್ ಅಂತ ಹೇಳಿದ್ರೆ ಯುವಕನಾಗಿದ್ದವನು ಈ ವಿಕ್ರಮ್ ಗೌಡ. ವಿಕ್ರಮ್ ಗೌಡ ಮೂಲತಃ ಹೆಬ್ರಿ, ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕಿದೆ. ಇಲ್ಲಿ ಕೂಡ್ಲು ನಾಲ್ಪಾಡನ್ನು ಗ್ರಾಮದವರಂತೆ ಗ್ರಾಮದವರು. ಇವರು ತಮ್ಮ ಇಪ್ಪತ್ತು ಇಪ್ಪತ್ತೊಂದು ವರ್ಷಕ್ಕೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಅಂತ ಹೇಳಿದ್ರೆ ಈ ಒಂದು ಇದ್ರ ವಿರುದ್ಧ ಅಂತ ಹೇಳಿದ್ರೆ ಅವರೊಟ್ಟಿಗೆ ನಕ್ಸಲ್ ಚಟುವಟಿಕೆಯಲ್ಲಿ ಸೇರ್ಕೊಳ್ತಾನೆ. ಅಂದ್ರೆ ಮೊದಲು ಏನಿರುತ್ತೆ ಅಂತ ಹೇಳಿದ್ರೆ ಈ ರೀತಿ ಅಂತ ಹೇಳಿದ್ರೆ ಅಲ್ಲಿ ಜಾಗೃತಿ ಮೂಡಿಸೋದು, ಇನ್ನೊಂದೆಲ್ಲ ಕಾರ್ಯಕ್ರಮಗಳು ನಡೀತಾ ಇರ್ತವೆ, ಈ ರೀತಿ ನಾವು ಹೋರಾಟ ಮಾಡಬೇಕು ಅಂತೇಳಿ. ಅದಾದ ನಂತರ ಅಲ್ಲಿ ಸೇರ್ಕೊಳ್ತಾನೆ. ಇದಾಗಿ ಸ್ವಲ್ಪ ದಿವಸದ ನಂತರ ನಿಮ್ಗೆಲ್ಲ ಗೊತ್ತಿರುತ್ತೆ, ಮೆಣಸಿನ ಹಾಡ್ಯದಲ್ಲಿ ನಕ್ಸಲ್ ನಾಯಕ ಸಾಕೇತ್ ರಾಜನ್ ಹತ್ಯೆ ಆಗತ್ತೆ. ಆದ್ಮೇಲೆ ಮತ್ತೆ ಒಂದು ಬೆಳವಣಿಗೆ ನಡೀತೆ, ಅದು ಇದು ಗ್ರಾಮದಲ್ಲಿ ನಡೀತೆ. ಅದು ಪಾರ್ವತಿ ಮತ್ತೆ ಹಾಜಿಮಾ ಅನ್ನೋ ಅವ್ರ ಎನ್ಕೌಂಟ್ರಿಗೆ ಸಾಯ್ತಾರೆ. ಎನ್ಕೌಂಟರ್ ಸತ್ತ ಒಬ್ರು ತಪ್ಪಿಸ್ಕೊಳ್ತಾರೆ. ಇದಾದ ನಂತರ ಸುಳ್ಯದಲ್ಲಿ ಒಂದು ಘಟನೆ ಆಗುತ್ತೆ. ಘಟನೆ ಆದ ನಂತರ ಮತ್ತೆ ಇಬ್ಬರನ್ನ ಅಂತೇಳಿ ಇಬ್ಬರನ್ನ ಕೊಲ್ತಾರೆ. ಅವರು ಪೊಲೀಸ್ ಮಾಹಿತಿದಾರರು ಅಂಥೇಳಿ ಅವರಿಬ್ಬರನ್ನ ಕೊಲ್ಲಲಾಗುತ್ತೆ. ಒಟ್ಟಾರೆಯಾಗಿ ಆ ಸಮಯದಲ್ಲಿ ಸುಮಾರು ಇದು ನಕ್ಸಲ್ ಚಟುವಟಿಕೆ ದೊಡ್ಡ ಮಟ್ಟದಲ್ಲಿ ಬೇರೂರಿರುತ್ತೆ. ಆಗ ಐದೈದು ಲಕ್ಷ ರೂಪಾಯಿ ಬಹುಮಾನವನ್ನು ಇಟ್ಟಿರ್ತಾರೆ. ಇಲ್ಲಿ ವಿಕ್ರಮ್ ಗೌಡ ಸಕ್ ಯಾಕೆ ಸಕ್ರಿಯ ಆಗಿರ್ತಾನೆ ಅಂತ ಹೇಳಿದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಕೇಸುಗಳು ಕೇಸ್ಗಳಾಗಿರುತ್ತೆ. ಆಮೇಲೆ ಐದು ಲಕ್ಷ ರೂಪಾಯಿ ಬಹುಮಾನನೂ ಇರುತ್ತೆ. ಯಾರಾದರೂ ಮಾಹಿತಿ ಕೊಟ್ಟರು ಅಂತ ಹೇಳಿದ್ರೆ ಐದು ಲಕ್ಷ ಬಹುಮಾನನೂ ಇರುತ್ತೆ ಅವತ್ತಿನ ಸಮಯದಲ್ಲಿ. ಸೊ ಅದಾದ ನಂತರ ಒಂದು ಕಳೆದ ಒಂದು ಹತ್ತು ವರ್ಷದ ಹಿಂದೆ ಈ ಬುದ್ಧಿಜೀವಿಗಳೇನಿದ್ದಾರೆ ಇವರು ಸುಮಾರು ನಕ್ಸಲ್ಗಳನ್ನ ಮುಖ್ಯ ವಾಹಿನಿಗೆ ತಗೊಂಡ್ ಬರ್ತಾರೆ. ತಗೊಂಡು ಬಂದ ನಂತರ ಸಂಪೂರ್ಣವಾಗಿ ಈ ಏನು ಒಂದು ನಕ್ಸಲ್ ಚಟುವಟಿಕೆ ಈ ಭಾಗದಲ್ಲಿ ಇರುವುದಿಲ್ಲ. ಅಂದ್ರೆ ಚಿಕ್ಕಮಗಳೂರು, ಹಾಗೇನೆ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯ ಸುತ್ತುವರೆದಂತಹ ಭಾಗದಲ್ಲಿ ಎಲ್ಲೂ ಇರುವುದಿಲ್ಲ. ಅಂದ್ರೆ ಪಶ್ಚಿಮ ಘಟ್ಟ ಭಾಗದಲ್ಲಿ ಮೂರು ರಾಜ್ಯನೂ ಸೇರ್ಕೊಳ್ಳುತ್ತೆ, ಒಂದು ಕರ್ನಾಟಕ, ಕೇರಳ, ತಮಿಳುನಾಡು ಸೇರ್ಕೊಳ್ಳುತ್ತೆ. ಸೊ ಒಟ್ಟಾರೆಯಾಗಿ ಯಾವುದೇ ರೀತಿಯ ಚಟುವಟಿಕೆಗಳು. ಆದ್ರೆ ಕೇರಳದಲ್ಲಿ ಆಪರೇಷನ್ ಥಂಡರ್ ಬೋಲ್ಟ್ ಯಾವಾಗ ದೊಡ್ಡ ಮಟ್ಟದಲ್ಲಿ ಶುರುವಾಗುತ್ತೆ, ಆಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ಮತ್ತೆ ಒಂದು ವಿಚಾರ ಇರುತ್ತೆ ಈ ಸ್ಥಳದಲ್ಲಿ. ಇತ್ತೀಚೆಗೆ ನಿಮ್ಗೆ ಗೊತ್ತು, ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೆ ತರಬೇಕು. ದೊಡ್ಡ ಮಟ್ಟದಲ್ಲಿ ಯಾವ ಯಾವ ಅರಣ್ಯ ಒತ್ತುವರಿಯಾಗಿದೆ, ಯಾರ್ಯಾರು ಅರಣ್ಯ ಪ್ರದೇಶದಲ್ಲಿದ್ದಾರೆ ಅವರು ಬಿಡ್ಬೇಕನ್ನುವಂಥದ್ದು ಇತ್ತೀಚೆಗೆ ದೊಡ್ಡ ಮಟ್ಟದ ಸುದ್ದಿ ಈಗ ನಡೀತಾನೇ ಇದೆ. ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ವಿಷಯವನ್ನ ಇಟ್ಕೊಂಡು ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ತಮ್ಮ ಚಟುವಟಿಕೆಯನ್ನ ಅಂದ್ರೆ ಚಟುವಟಿಕೆಯನ್ನ ಪ್ರಾರಂಭಿಸ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಕೆಲವೊಂದು ಪತ್ರಕರ್ತರಿಗೆ ಈ ವಿಷಯಗಳು ಗೊತ್ತಾಗ್ತವೆ. ಗೊತ್ತಾದಾಗನೇ ಇದು ಹೇಗೋ ಆಂಟಿ ನಕ್ಸಲ್ ಫೋರ್ಸ್ಗೆ ತಲುಪಿದ ನಂತರ ಈ ಸಂಪೂರ್ಣ ಅಂತ ಹೇಳಿದ್ರೆ ಈ ಒಟ್ಟಾರೆಯಾಗಿ ಯಾವ ರೀತಿ ಏನ್ ಮಾಡ್ಬೇಕನ್ನುವಂಥದ್ದು ಈ ಎನ್ಕೌಂಟರ್ಗಳೆಲ್ಲ ನಡೆಯುತ್ತೆ. ಆದ್ರೆ ಒಂದು ವಿಚಾರ ಬರುವಂಥದ್ದು, ಬಂದೂಕಿನಿಂದ ನಾವು ಎಲ್ಲ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯನಾ, ಸರ್ಕಾರದಿಂದ ಕೆಲಸ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಅಂತ ಹೇಳಿ ಸುಮಾರು ಜನರನ್ನ ನಾವು ಕೇಳಿದಾಗ ಸುಮಾರು ಎಕ್ಸ್ಪರ್ಟ್ಸ್ಗಳ ಉತ್ತರ ಬರೋದಂದ್ರೆ ಇದು ಯಾವತ್ತೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಅದ್ಭುತವಾದ ಸಂವಿಧಾನ ಇದೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಈಗ ನಕ್ಸಲ್ ಆದಂಥವ್ರು ಸುಮಾರು ಜನ ದೊಡ್ಡ ದೊಡ್ಡ ಎಜುಕೇಟೆಡ್ ಇರ್ತಾರೆ. ಕೆಲವೊಬ್ಬರ ಪರಿಸ್ಥಿತಿ ಅನುಗುಣ ಅನುಗುಣವಾಗಿ ಆ ಪರಿಸ್ಥಿತಿಯಲ್ಲ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಿ ನಕ್ಸಲರಾಗಿರ್ತಾರೆ. ಆದ್ರೆ ಇವರೆಲ್ಲ ಸೇರ್ಕೊಂಡು ಮುಖ್ಯವಾಹಿನಿಗೆ ಬಂದು ಅಂತ ಹೇಳಿದ್ರೆ ಈಗ ವಿಕ್ರಮ್ ಗೌಡ ಹತ್ತು ವರ್ಷದ ಹಿಂದೆನೆ ಮುಖ್ಯವಾಹಿನಿಗೆ ಬಂದು ಬಿಟ್ಟು ಇವತ್ತೇ ಈ ಎನ್ಕೌಂಟರ್ಗೆ ಸಾಯ್ತಾ ಇರಲಿಲ್ಲ.
ಮುಖ್ಯವಾಹಿನಿಯಲ್ಲಿ ಇದ್ಕೊಂಡು ಇವರೆಲ್ಲ ಮುಖ್ಯವಾಹಿನಿಯಲ್ಲಿ ಇದ್ಕೊಂಡು ಜನರನ್ನ ಜಾಗೃತಿ ಮೂಡಿಸಿದ್ರೆ ತಮ್ಮ ಹತ್ರ ಇರುವಂಥ ಒಳ್ಳೆ ಎಜುಕೇಶನ್ ಏನು ಇವರೆಲ್ಲ ತಗೊಂಡಿರ್ತಾರೆ ಅಥವಾ ತಮ್ಮ ಅನುಭವಗಳನ್ನ ತಗೊಂಡಿರ್ತಾರೆ, ಇವರೆಲ್ಲ ಜನರ ಮಧ್ಯ ನಿಂತ್ಕೊಂಡು ಯುವಕರು ಯುವಕರಾದಂಥವ್ರು ಇವರೆಲ್ಲರೂ ಜನರ ಮಧ್ಯ ಜಾಗೃತಿ ಮೂಡಿಸ್ತಾ ಹೋದ್ರೆ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ಜಗ ಸಮಾಜವನ್ನು ಯಾವ ರೀತಿನೂ ಸುಧಾರಿಸ್ಬೋದು. ಕಾಡಿನಲ್ಲಿ ಇದ್ಕೊಂಡು ಆ ಕಷ್ಟಪಟ್ಟು ದಿನ ರಾತ್ರಿ ಆ ಮಳೆ ಚಳಿ ಬೇಸಿಗೆ ಅನ್ನುವಂಥದ್ದು ಇರುವುದಿಲ್ಲ, ಕಾಡು ಪ್ರಾಣಿಗಳ ದೊಡ್ಡ ಮಟ್ಟದ ದಾಳಿ, ಆಹಾರಕ್ಕೆ ಹುಡ್ಕೊಂಡು ಹೊಸ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಆಚೆ ಇವೆಲ್ಲ ಪೊಲೀಸರನ್ನ ಎದುರಿಸ್ಕೊಂಡು ವೇಳೆ ಇವರು ಇವರ ನಾಲೆಜನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದೇ ದೊಡ್ಡ ಮಟ್ಟದ ಪ್ರಶ್ನೆ. ಚಟುವಟಿಕೆ ಅಂದ್ರೆ ನಕ್ಸಲ್ ಚಟುವಟಿಕೆಯಲ್ಲಿ ಇರುವಂತಹ ವ್ಯಕ್ತಿಗಳಿದ್ದಾರೆ. ಇವರೆಲ್ಲರೂ ಮುಖ್ಯವಾಹಿನಿಗೆ ಬಂದು ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ನಾಲೆಜನ್ನು ಯುಟಿಲೈಸ್ ಮಾಡಿ ಅಂತ ಹೇಳಿ ಸುಮಾರು ಹಿರಿಯರು ಹೇಳ್ತಾರೆ. ಹೀಗಾಗಿ ಯಾವತ್ತೂ ನಾವು ಬಂದೂಕಿನಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಂದೂಕಿನಿಂದ ಒಂದ್ ಕಡೆ ಆಚೆ ಪ್ರಾಣ ಹೋಗ್ಬೋದು, ಇಲ್ಲ ಈಚೆ ಪ್ರಾಣ ಹೋಗ್ಬೋದು. ಅದಕ್ಕೆ ನಾವು ಸಮಾಜದ ಮಧ್ಯೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿನೇ ಅವ್ರು ಸ್ಪಂದಿಸಿದಾಗ ಖಂಡಿತವಾಗೂ ನ್ಯಾಯ ಸಿಗುತ್ತೆ. ಈ ಸಮಸ್ಯೆಗಳು ವರ್ಷನ ಇದೇ ರೀತಿ ನಡೀತಾನೆ ಇರುತ್ತೆ, ಈ ರೀತಿ ಎನ್ಕೌಂಟ್ರಿಗೆ ಸಾಯ್ತಾನೆ ಇರ್ತಾರೆ. ಈಗಾಗ್ಲೇನೆ ನಿಮ್ಗೆಲ್ಲ ಗೊತ್ತಿರುತ್ತೆ, ನಕ್ಸಲ್ ಪೀಡಿತ ಪ್ರದೇಶಕ್ಕೆ ವಿಶೇಷ ಪ್ಯಾಕೇಜ್ಗಳನ್ನ ಸರ್ಕಾರ ಘೋಷಿಸಿದೆ. ಆದ್ರೆ ಇನ್ನೂ ಸರಿಯಾಗಿ ಯುಟಿಲೈಸ್ ಆಗಿಲ್ಲಂತೆ. ಯಾವುದೇ ಕಾರಣಕ್ಕೂ ಈ ರೀತಿಯ ಹಾದಿಯನ್ನು ಹಿಡಿಬಾರ್ದು ಅಂತ ಹೇಳಿ ಸುಮಾರು ಹಿರಿಯರು ಹೇಳ್ತಾ ಬರ್ತಾರೆ. ಸೊ ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವ ನಮ್ಮ ಸಂವಿಧಾನವನ್ನ ಅಥವಾ ನಂಬಿಕೆಯನ್ನು ಇಟ್ಕೊಂಡು ಬದುಕಬೇಕು ಅನ್ನುವಂಥದ್ದು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇವೆ. ಇದು ಕೇವಲ ಜನಜಾಗೃತಿಗೋಸ್ಕರ. ಧನ್ಯವಾದ.